ಜಾ ಹಾ ಫಾ ಹಾ ಹಾ ಹಟ್. ಜಗದಂಬ ಬಂದುಬಿಟ್ಟ. ಅಲಲಲಲಲಲಲಲ ಬೈಲಿಗೆ ಬೈಲಾಗಿ ಬಠ ಬೈಲಾಗಿ ಮತ್ತು ಕೈಗೆ ಮತ್ತು ಬಾ ಬಾ ಸುಬ್ಬವ ಹಾ ಹಟ್ ಕರ್. ಸದಾನಂದ ಸದ್ಗುರು ರೇವಣ ಸಿದ್ಧ ಕೂಡಲ ಸಂಗಮನಾಥ ಮತ್ತು ಕರಿಗೆ ಮತ್ತು ಬಾ. ಬೈಲಿಗೆ ಬಯಲಾಗಿ ಬಠ ಬೈಲಾಗಿ ಮತ್ತು ಕರಿಗೆ ಮತ್ತು ಬಾ. ಇದು ಕಲ್ಲು ರೀ. ಯಾಕಂದ್ರೆ ನಿಮ್ಮ ಸಲುವಾಗಿ ಸೊಲ್ಲಾಪುರಿಯಿಂದ ಸಿದ್ದರಾಮೇಶನ ಕರೆಸಿವಿ ಅಂತ ಬಂದ್ಯಾ. ಹಾ ಫಾ ಹಟ್. ಬೈಲಿಗೆ ಬಯಲಾಗಿ ಬಠ ಬಯಲಾಗಿ ಮತ್ತು ಕರಿಗೆ ಮತ್ತು ಬಂದು ಅವತಾರದೊಳಗೆ ಮತ್ತು ಹೋಗಿ ಮತ್ತು ಬಾ. ಅಲಲಲಲಲಲಲಲಲಲಲ ಬಾ ಬಂದಿಯ. ಹಾ ಹಾ ಹಟ್. ಅಲಲಲಲಲಲಲಲ ಕರಿಗೆ ಬಾ. ಸಿದ್ದರಾಮೇಶ ಸೊಲ್ಲಾಪುರಿಯಿಂದ ಕರೆಸಿ ಇಲ್ಲಿ ಕುಂತು ಬಿಡು. ಸದಾನಂದ ಮತ್ತು ಬಾ ಗುಲಾಬಿ ಫ ಹ ಹ ಹಟ್ ಕರಿಗೆ ಬಿಡು. ಯಾಕಂದ್ರೆ ಇವರು ಗದಗಿನಿಂದ ಕರೆಸಿವ್ರಿ ನಿಮ್ಮ ಸಲುವಾಗಿ. ಬೈಲಿಗೆ ಬಯಲಾಗಿ ಬಠ ಬಯಲಾಗಿ ಮತ್ತು ಕರಿಗೆ ಮತ್ತು ಬಾ. ಅಲಲಲಲಲಲಲಲ ಮತ್ತು ಗವಾಯಿ ಮಠಕ್ಕೆ ಮತ್ತು ಹೋಗಿ ಮತ್ತು ಬಂದು ಮತ್ತು ಕರಿಗೆ ಮತ್ತು ಹೋಗಿಬಿಡಿ. ಯಾ ಕರೆಕ್ಟ್ ಒಂಟಂಡ್ರೆ ಗವಾಯಿ ಮಠಕ್ಕೆ. ಯಾ ಸುಬ್ಬಮ್ಮ ಹಾ ಹಾ ಹಟ್ ಕರಿಗೆ ಬಿಡು. ಬೈಲಿಗೆ ಬಯಲಾಗಲಿ ಬಠ ಬಯಲಾಗಲಿ ಮತ್ತು ಬಂದು ಮತ್ತು ಕರಿಗೆ ಮತ್ತು ಹೋಗಿ ಮತ್ತು ಬಾ. ಇದು ಒಂದು ಸಬ್ಸಿಡಿ ಆಟ ರೀ. ಯಾಕಂದ್ರೆ ಹಳ್ಳಿವಾಡದಾಗ ಬಹಳ ಪ್ರೇಮ. ಈ ಆಟ ಮಾಡಿ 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 ನಮ್ಮ ಜಾತಿ ಪರಂಪರೆ ಒಳಗೆ ಬಂದಂಥದ್ದು ಸುಡ್ಗಾಡ್ ಸಿದ್ಧರದೊಳಗೆ ಸಮಾಜದೊಳಗೆ ಬಂದಿದ್ದಿದ ಪುಚ್ಚ ಬೆಳಗಾಡು ಎಂಟ್ರ ಬಿಲ್ ಓಡಿತು. ಇನ್ನು ಒಂದ್ ನಮ್ಮ ಶಿವ ಗಾಡಿ ಬರೋದಷ್ಟೇ. ಯಾಕೆ ಕರೆಕ್ಟ್ ನೀ ವರ್ಗ್ ಬಾ, ನೀ ದಬಾಸಿ ಹೋಗ್ಬಿಡು. ಮತ್ತು ಬಾ ಮತ್ತು ಹೋಗ್ಬಿಡು. ನೀ ಹೊರ್ಗ್ ಬಾ ನೀ ಒಳಗೆ. ಎರಡು ಕುಲ್ಲಾರಿ. ಯಾಕಂದ್ರೆ ಎರಡು ಹಿಡ್ಕೊಂಡ್ರೆ ಅನುಮಾನ ಪೆದ್ರೋಮ ಆಗ್ತೈತಿ, ಬೇಡ ಕೊಡ್. ಸದಾನಂದ ಸದ್ಗುರು ನಮ್ಮ ಪರಂಪರೆ ಒಳಗೆ ಬಂದಂಥದ್ದು ಇದು ಸುಡಗಾಡಿಸಿದ್ರದ್ದು ಒಂದು ಕಲೆ. ನೀ ಹೊರಗೆ ಬಾ, ನೀ ಒಳಗೆ ಹೋಗು. ಯಾವ ತಾರದೊಳಗೆ ಬಾ ಮತ್ತು ಹೋಗ್ಬಿಡು. ಈಗ ಯಾಕಂದ್ರೆ ಜಗಳ ಗಂಟೆ ಜಕ್ಕವ ಅಂತ ಕಳಿಸ್ಬಿಡ. ಹಾ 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 ಹಟ್ ಕರಿಬಿಡು. ಇದಕ್ಕೆ ನಡಿಲಿಕ್ಕೆ ಕಾಲಿಲ್ಲ, ಹಾರಾಕ ಲೆಕ್ಕಿಲ್ಲ, ನಿಲ್ಲಕ್ಕೆ ಜಾಗ ಇಲ್ಲ, ಖಾಲಿ.
ಈ ಕಡೆ ಇದು ಖಾಲಿನೇ, ಈ ಕಡೆ ಇದು ಖಾಲಿನೇ. ಯಾ ಕರಗ್ ನೇಂದ್ರ. ಎರಡು ಮೂರು ಸಲ ಹೋಗಿವ್ರಿ ಟಿವಿಗೆ. ಒಂದು ಸಮೀನಾ ಟಿವಿ, ಒಂದು ಪಬ್ಲಿಕ್ ಟಿವಿ, ಒಂದು ಚಂದನ, ಒಮ್ಮೆ ಬೆಂಗಳೂರು, ಒಮ್ಮೆ ತುಮಕೂರು, ಬೆಳಗಾವಿ ಒಂದು ಪಬ್ಲಿಕ್ ಟಿವಿ. ಯಾಕೆ ಕರಗ ನಿಂತು ಬಿಡು. ಖಾಂಡಾ ಬಜಿ, ಮಸಾಲೆ ದೋಸೆ, ಉಪ್ಪಿಟ್ಟು, ಇಡ್ಲಿ ಸಾಂಬಾರು ಹೇಳಿ ಹೆಂಗೆ ಸಟ್ಕೊಂತ ಇದ್ರಿ ಗುರು. ಯಾಕಂದ್ರೆ ನಮ್ಮದು ಕಂಪ್ನಿ ಲಾಸ್ ಆಗೈತೆ, ಪಾಕೆಟ್ ಇದ್ವಲ್ಲ, ಪಾಕೆಟು ಮೆಲ್ಲಕ್ಕೆ ಕಂಟ್ರಿ ಸರಿ ಸಾವಕಾಶ ರಾಜಾಯಿಸ್ಕಿ ಪೂರ ಹೇಳಿ ಏಕದಮ್ ನಿಶೆ ಆಗುತ್ತೆ ರೀ ಮೇಡಮ್. ನಾವು ಜಾಕ್ ಕರಗಿ ಇದಕ್ಕೆ ನಡಿಲಿಕ್ಕೆ ಕಾಲಿಲ್ಲ, ಹಾರಾಕ್ ಜಾಗ ಇಲ್ಲ, ಕುಂಡ್ರಾಕ್ ಟಿಕಾಣಿ ಇಲ್ಲ, ಮತ್ತು ಕರಿಗೆ ಮತ್ತು ಬಾ, ಇದು ಖಾಲಿನೇ, ಈ ಕಡೆ ಇದು ಖಾಲಿನೇ. ಜಾಕ್ ಕರಗ್ ನಿಂತು ಬಿಡು. ಅಲ ನಿಂದ್ರು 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 ನಿಂದ್ರು. ಸಾವಕಾಶ ಹೇಳಿ, ಥೋಡೆ ಹೇಳಿ, ಮೆಲ್ಲಕ್ಕೆ ಹೇಳಿ, ತುಸ ಹೇಳಿ. ಬಂದರು ನಮ್ಮ ಪಾವನೆಯವರು ದಬಾಸಿ ಎಳೆದ್ಬಿಟ್ಟು ನಿಮಗೆ ಎದುರೇ ಎಳೆದ್ಬಿಟ್ಟಿದ್ದೀರಿ ಪಾವನೆ. ಜಾ ಹಾ ಹಾ ಯಾಕಂದ್ರೆ ಇದಕ್ಕೆ ನಾಲ್ಕು ಮಖ ಅದಾವ. ಅಮಾಸಿ ದಿವಸ ಸತ್ತವ್ರಿಗೆ ಮೂಲೆ ಆಗಿರ್ತಾರ, ಉಣಿ ದಿವಸ ಸತ್ತವ್ರಿಗೆ ಮೂಲೆ ಆಗಿರ್ತಾರ, ಆಯ್ತಾರ ದಿವಸ ಸತ್ತವ್ರಿಗೆ ಮೂಲೆ ಆಗಿರ್ತಾರ, ಶನಿವಾರ ದಿವಸ ಸತ್ತವ್ರಿಗೆ ಮೂಲೆ ಆಗಿರ್ತಾರ, ಹಗಲಿ ಸತ್ತವ್ರು ಹೊರಗಿನ ಕಾಣ್ಯಾಗ, ರಾತ್ರಿ ಸತ್ತವರು ಒಳಗಿನ ಕಾಣ್ಯಾಗ. ಇದು ಸಿದ್ದಯ್ಯನ ಆಟ ಅಂತ. ಸುಬ್ಬವ್ವ ಹಾ ಆಟ್ ಕುಂತ್ ಬಿಡು. ಯಾಕಂದ್ರೆ ಅಪ್ಪಂದು ಮಖ ಸಪ್ಪಗಾಗಿ ಬಿಟ್ಟೈತ್ರಿ ಶಂಕ್ಯಾಮ್ ಸಲುವಾಗಿ ಇವರ ಕರೆಸಿದ್ದು ನಮ್ಮನ್ನು. ಇದು ಬೀಜ, ಪ್ಯಾರಕಾಯಿ ಬೀಜ ಅಂತಾರೆ. ಇದು ಬಯಲಿಗೆ ಬಯಲಾಗಿ, ಬಟಾ ಬಯಲಾಗಿ, ಮತ್ತು ಕರಗಿ, ಮತ್ತು ಬಂದು, ಮತ್ತು ಹೋಗಿ, ಮತ್ತು ಬಾ. ಉತ್ತಮವಾದ ಮನುಷ್ಯ ಅಂತ. ಇದ್ದು ಬಾಳೋದಕ್ಕಿಂತಲೂ ಸತ್ತು 1000 ವರ್ಷ ಬಾಳಬೇಕು. ಯಾಕೆ ಕರಕ್ ಬಾ, ಅಲಲಲಲಲಲಲಲಲಲ, ಮತ್ತು ಕರಗಿ ಮತ್ತು ಬಾ, ಬಂದ್ಯಾ ನಾ ಪಾ ಆ ಹತ್ ಹರ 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 ಹರ. ಇವರೇ ಬಸವಣ್ಣವರು ಅಂತ. ಛಲವಾದಿ ಚೆನ್ನಯ್ಯ, ಮಾದರ ಹರಳಯ್ಯ, ಕುಂಬಾರ ಗುಂಡಯ್ಯ, ಮೇದಾರ ಕ್ಯಾತಯ್ಯ, ಹಡಪದಂಪಯ್ಯ, ಡೋರು ಕೊಕ್ಕಯ್ಯ, ಅಂಬಿಗರ ಚೌಡಯ್ಯ, 166 ಮಂದಿಗೆ ಇವರು ಮಿಲಿಟರಿ ಕಮಾಂಡ್ ಸಾಹೇಬಾಗಿದ್ದರು. ಎಲ್ಲೇ ಕುಂತು ಬಿಡು.